ಸಮಯಕ್ಕೆ ಒಬ್ಬ ಹೆಣಮಗಳು ತನ್ನ ನಾಲ್ಕು ಮಕ್ಳಿಗೆ ಕರ್ಕೊಂಡು ಅಂಗನವಾಡಿ ಶಾಲಿಗೆ ಬಿಡಕು ಮಕ್ಕಳನ್ನ ಒಕ್ಕಲ್ತನ ಮಾಡ ಹೆಣಮಗಳು ಕೈಯೆಲ್ಲ ಹೆಂಡೆಗೆದು ಇವ ನೋಡಿದ ಫಸ್ಟ್ ಆ ಹೆಣಮಗಳು ಬೆಟ್ಟಲಲ್ಲಿ ಇವನು ಕರ್ಮಕ್ಕ ಏ ನಮಸ್ಕಾರ ಅಕ್ಕವ್ರೇ ಎಂದ ಈ ಹೆಣ್ಮಗಳು ನೋಡೇ ಇಲ್ಲ ಇವನ್ ಅನ್ಲಾಕಿ ಏನೋ ಚಂದ ಮಾತಾಡ್ತಾನುಡು ಅಂತೇಳಿ ನಮಸ್ಕಾರಪ್ಪ ತಮ್ಮ ಅನ್ಲ ಇವನ ಅಕ್ಕ ಮಕ್ಕಳು ನಿಮ್ಮ ಅನ್ರಿ ಅಂತ ಕೇಳಿಲ್ಲ ಹೌದಾಯ್ಯಪ್ಪ ನಾಲ್ಕು ಮಕ್ಳು ನುವ ನೀವ ಹಡ್ದ್ರಿ ಅಂದ ಅಂದ್ರ ಏನಪ್ಪ ಇದು ಹೊಸದ ಇಲ್ಲ ಬಿಡ ಅಂತೇಳಿ ನಾನ ಹಡ್ದೀನಿ ಅಂದ ಮತ್ತೆ ನಿಮಗೆ ಮದುವೆ ಆಗಿತ್ತೇನ್ರಿ ಅಂತ ಕೇಳಿದ ನಾಲ್ಕು ಮಕ್ಕಳು ತಾಯಿಗೆ ಮೊದಲ ಬಿ ಪಿ ಹೆಣ್ಮಗಳು ಹಳ್ಳಿ ಹೆಣ್ಮಗಳು ಎಂಡಿ ಕಸ ಬೆಳೆದಿದ್ಲು ಕೈ ರಪ್ಪಾಗಿತ್ತು ಮದುವೆ ಆಗ್ಲಾರ್ದ ಮಕ್ಳು ಹಡ್ಯಕ್ ನಾನು ನೀನ್ ತಿಳ್ಕೊಂಡಿದ್ದೆ ಆಪ್ ಮಾಡಿ ಅಂದಕ್ಕೆ ಅಂತ ಹೊಡೆದ್ಲು ಬಿತ್ತು ಹಿಟ್ಟಿಲಿಗ ಹೇಟು ಹೇಟ್ಟು ಹಣಮಪ್ಪ ಉರ್ಸಿಡತ್ ಹಿಂಗ ಹಿಂಗ ಏನಾ ಏನಂದ್ರು ನೋಡಕ್ಕೆ ಹೆಂಗ್ ಹೊಡ್ದಾಳ ಯಾಕೆ ಏನಾಯ್ತು ಏನಿಲ್ಲ ಹಿಂಗ ಹಿಂಗ ಆತ ಹಿಂಗ ಕೇಳದೆ ಹಿಂಗ ಹೊಡದ್ಲು ಹುಚ್ಚ ಹಂಗನ ಮೊದಲ ಮದ್ವಿ ಕೇಳಬೇಕು ಆಮೇಲೆ ಮಕ್ಕಳು ಕೇಳಬೇಕು ಅಕಡೆ ಹೋಗಂಗಿಲ್ಲ ನೋಡಂದ ಯಾಕೆ ಬಿದ್ದಿತ್ತಲ್ಲ ಕರಿಗಡ ಬೇಸ ದಪ್ಪ ದಪ್ಪ ಹನುಮಪ್ಪ ಮುರ್ಸಿಡಕ್ ಹಿಂಗ ಅಕಡೆ ಹೋಗಲ್ ನೋಡಂದ ಆಯ್ತಪ್ಪ ಶಾಣೆ ಬದಿದಿ ಬಾ ಹೊತ್ತು ಈ ಕಾಲು ಇಲ್ಲದ ತಂದೆ ತಾಯಿಗಳನ್ನ ಪರಡಿಯೊಳಗ ಕು ಹೆಗಲ ಮೇಲೆ ಹೊತ್ತುಕೊಂಡು ಕ್ಷೇತ್ರ ದರ್ಶನವನ್ನ ಮಾಡಿಸಿದ ಶ್ರವಣ ಕುಮಾರನ ಇತಿಹಾಸ ಉಳಿತಿ ಜಗತ್ತಿನಾಗ ತಂದಿ ತಾಯಿಯ ಕಿಮ್ಮತ್ತು ಬರಬೇಕಾದ್ರ ತಾಯಿ ಮಗನಿಗೆ ಜನ್ಮ ಕೊಟ್ರಷ್ಟೇ ಮುಖ್ಯವಲ್ಲ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಂತ ಹೇಳ್ತಾರೆ ಜ್ಞಾನಿಗಳು ಏಕೋಪಿ ಗುಣಮಾನ ಪುತ್ರಂ ನಿರ್ಗುಣೈನ ಶತೈರಪಿ ಏಕ ದಂತ್ರಸ್ತಿ ಮೋಹತ್ವಂ ಕಿಂ ಪ್ರಯೋಜನ ತಂದೆ ತಾಯಿಯ ಮಾನ ಕಳೆಯುವಂಥ ಮಕ್ಕಳು ತಂದೆ ತಾಯಿ ಹೆಸರು ಕೆಡಿಸುವಂಥ ಮಕ್ಕಳು ವಂಶದ ಹಾಳು ಮಾಡುವಂತ ಮಕ್ಕಳು ಕೆಟ್ಟ ಚಟಕ ಬಲಿಯಾಗಿ ಶಟ್ಟದು ಹೋಗುವಂತ ಮಕ್ಕಳು ಏನು ಉಪಯೋಗಿಲ್ಲ ದುರ್ಗುಣವನ್ನ ಇರುವಂಥ ಮಕ್ಕಳು ಹಡದ ಪ್ರಯೋಜನ ಏನು ಏಕೋಪಿ ಗುಣವಾನ್ ಒಬ್ಬನೇ ಒಬ್ಬ ಮಗ ಸಾಕು ವಂಶವನ್ನು ಉದ್ಧಾರ ಮಾಡಬೇಕು ಎಪ್ಪಾ ಯಾರ ಮಗನೇನು ನಾನು ಇಂಥರ ಮಗ ನಿಮ್ಮ ತಂದಿ ತಾಯಿ ನಿನ್ನ ಹಡಿಬೇಕಾರ ಬಹಳ ಪುಣ್ಯ ಮಾಡ್ಯಾರ ನೋಡನಬೇಕು ಬೇಕು ಅಂತ ಮಕ್ಕಳಾಗ್ಬೇಕು ಅಂತ ಮಕ್ಕಳ ಆಗಬೇಕಾದ್ರೆ ಏನು ಮಾಡಬೇಕಂದ್ರೆ ಕವಿ ಹೇಳುತ್ತೇನೆ ಏಕೋಪಿ ಗುಣವಾನ ಪುತ್ರಮ್ಮ ನಿರ್ಗಣೈನ ಶತೈರ್ಪಿ ಏಕದಂತಿ ಮೋಹತ್ವ ಕಿಂ ಪ್ರಯೋಜನಂ ಅಮೃತಂ ಬಾಲ ಭಾಷಿತಂ ಆದೊಡೆ ಸಣ್ಣ ಸಣ್ಣ ಮಕ್ಕಳು ಇಲ್ಲೆಲ್ಲ ದಯವಿ ಮಾತಾಡ್ತಾವ ಈ ಮಕ್ಕಳು ಏನಂದ್ರ ಅಮೃತದಲ್ಲಿ ಜೇನು ಸವಿದಂತೆ ಆ ಮಕ್ಕಳು ಏನು ಮಾತಾಡಿದ್ರೆ ಚಂದನೆ ಅಮೃತಂ ಬಾಲ ಭಾಷಿತಂ ಆದರೆ ದೀರ್ಘ ಹೇಳಿತನ ಕವಿ ಆದೊಡೆ ಚಿಕ್ಕಂದೆ ಅಕ್ಕರೆಯ ವಿದ್ಯೆಗಳ ಅರಿಪ ತಿರ್ದಡೆ ಕೊಂದಮ್ ಅಂತ ಹೇಳ್ತದೆ ಶಾಸ್ತ್ರ ಮಕ್ಕಳು ಸಣ್ಣ ಬಿದ್ದಾಗ ಅವಕ ಒಳ್ಳೆ ಮಾರ್ಗ ದೋಷದಲ್ಲ ಸಂಸ್ಕ ಸಂಸ್ಕಾರ ಕಲಿಸದಲ್ಲ ಮಕ್ಕಳಿಗೆ ಚಂದ ಸಂಸ್ಕಾರ ಕೊಡಲಾರದ ಮಕ್ಕಳನ್ನ ಬೆಳೆಸಿದ್ರ ಮಕ್ಕಳು ಪಾಪು ಕೂಪದಲ್ಲಿ ಬಿದ್ರ ಆ ಶಾಪ ಮಕ್ಕಳ ಶಾಪ ತಂದಿ ತಾಯಿಗೆ ಬರ್ತದಂತ ಅದಕ್ಕೆ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು ಯಾವಾಗ ಸಣ್ಣದಾಗ ಈಗ ತಿಳಿತೈತೋ ಇಲ್ಲ ಕರ್ಕೊಂಬರಿ ಇದ್ದ ಕರ್ಕೊಂಬರಿ ಎರಡು ಮಾತು ಕೇಳ್ತಾವಲ್ಲ ಅದೇ ಪುಣ್ಯ ಸಂಪತ್ತು ಬಿತ್ತಿದ ಕ್ಷಣ ಬೆಳೆ ಬರೋದಿಲ್ಲ ಕಾಯಬೇಕು ಹೊಲಕ್ಕ ಬೀಜವನ್ನು ಅಂಕುರಿಸಿದಾಗ ಮಾತ್ರ ಬೆಳೆ ಬರೋದಿಲ್ಲ ಆರು ತಿಂಗಳ ಏಳು ತಿಂಗಳ ಹಿಂಗೇನು ದಿನಗಳ ಕಾಯ್ಬೇಕಲ್ಲ ಹಂಗೆ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು ಯಾವಾಗ ಕೊಡಬೇಕು ಹೊಟ್ಟೆ ಕೊಡಬೇಕು ಸಾಧ್ಯವಾಗಿಲ್ಲ ಹುಟ್ಟಿ ಬಂದ ಮೇಲೆ ಕೊಡಬೇಕು ಅದಕ್ಕೆ ಜ್ಞಾನಿಗಳು ಹೇಳ್ತಾರ ಯಪ್ಪ ಆಚಾರಸಕ್ಕೆ ಆಚಾರಕ್ಕೆ ಅರಸನಾಗು ನೀತಿಗೆ ಪ್ರಭುವಾಗು ಮಾತಿನೊಳಗ ಚೂಡ ಮಣಿಯಾಗು ನನಕಂದ ಜಗತ್ ಜ್ಯೋತಿ ನೀನಾಗು ಅಂತಳ ತಾಯಿ ಮಕ್ಕಳಿಗೆ ಸಂಸ್ಕಾರ ನಮ್ಮವ್ರು ಯಾವಾಗ ಸಂಸ್ಕಾರ ಕೊಡ್ತಾರಂದ್ರೆ ಮಗ ಕೆಟ್ಟು ನೂರಾರು ಚಟಕ್ಕೆ ಬಲಿಯಾದಾಗ ಮಠಕ್ಕೆ ಬರ್ತಾರೆ ಯಪ್ಪ ನನ್ನ ಮಗ ನನ್ನ ಮಾತ ಕೇಳವಲ್ಲ ಯಾರು ಯವ್ವ ಯಾರ ದಾರ ಕಟ್ಟಿದ್ರ ಮಕ್ಕಳು ಸೀದಾತವನು ಆಗಂಗಿಲ್ಲ ಸಂಸ್ಕಾರ ಕೊಡ್ಬೇಕು ನಲ್ವತ್ತು ವರ್ಷ ಆಗಿತ್ತು ಮಗ ಸಂಸ್ಕಾರ ಕೊಟ್ಟಿದ್ದಿಲ್ಲ ಇರೋ ಒಬ್ಬ ಮಗ ಅಂತೇಳಿ ಬೇಕು ಹಂಗ ಬೆಳೆಸಿದ್ಲ ಅವ್ರ ಅವ್ವ ನಲ್ವತ್ತು ವರ್ಷಕ್ಕೆ ಬಂದಿದ್ದ ಮಗ ಅವ ನಲ್ವತ್ತು ವರ್ಷ ಏನು ಇಲ್ಲ ಊಟ ಮಾಡಬೇಕು ತಿಪ್ಪಿಗೆ ಹೋಗ್ಬೇಕು ಮನೆ ಮುಂದೆ ಕಟ್ಟಿತ್ತು ಕಟ್ಟಿ ಮೇಲೆ ಕುಂತುಬಿಡ್ದು ಹಿಂಗೆ ಪ್ಯಾರಲಿಸ್ಟ್ ಆಡ್ತಾದ್ರ ಒಬ್ಬನ ಕುಂದ್ರೆ ಊರಾಗ ಪುರಾಣ ನಡೆದ್ರೆ ಪುರಾಣಕ್ಕೆ ಹೋಗ್ತಿದ್ದಿಲ್ಲ ಹುಡುಗರು ಆಟದ ಆಡ್ತಿದ್ದು ಅಂದ್ರೆ ಅದಕ್ಕೆ ಓದ್ತಿದ್ದಿಲ್ಲ ಆಟದ ಮೈದಾನ ಕೂತಿದ್ದಿಲ್ಲ ಯಾರು ಕೂಡ ಬರ್ತಿದ್ದಿಲ್ಲ ಉಣಬೇಕು ತಿಪ್ಪಿಗೆ ಹೋಗ್ಬೇಕು ಕಟ್ಟಿ ಮುಂದೆ ಕುಂದ್ರಬೇಕು ರಾತ್ರಿ ಅದಗಡೆ ಮತ್ತೆ ಮೂರು ಸೇರು ಹೊಡ್ತಾ ಹೊಡೆದು ಮಕ್ಕ ಬೇಕಿದೆ ನಲ್ವತ್ತು ವರ್ಷ ವಯಸ್ಸಾವ ಓಣೆಗಿನ ಮಂದಿ ಅಂತಾರ ಏನಾಯವ ನಮ್ಮ ಪಾರಕ್ ನಮ್ಮಗ ಮುಂಜಾನೆ ಎಳುತ್ತೈತೆ ತಿಪ್ಪಿಗೆ ಹೋಗ್ತೈತೆ ಬರ್ತೈತೆ ಕಟ್ಟಿ ಮೇಲೆ ಕುಂತು ಮೊಬೈಲ್ ನೋಡ್ಕೊಂತ ಗೀಚಿಕೊಂಡು ಕುಂದ್ರತೈತೆ ಮತ್ತೆ ತಿಪ್ಪಿಗೆ ಹೋಗ್ತೈತೆ ಉಣ್ತೈತೆ ಮಕ್ಕಂತೈತೆ ಹಿಂಗ ಆತಂದ್ರೆ ಇವ ಆತಾನ ಏನು ಮಾಡ್ಬೇಕಂತೇಳಿ ಓಣೆಗಿನ ಮಂದಿಗೆ ಬೇಸರತ ಅವ ಕಟ್ಟಿ ಮೇಲೆ ಕುಂದ್ರದ ತಿಳ್ಕೊರಿ ಎಲ್ಲ ಒಂದು ಐದಾರು ಮಂದಿ ಹಣ ಹೊತ್ತು ಮುಳಿಗಿ ಎಲ್ಲರೂ ಕೂಡಿರು ಏನಾಯವ ಪಾರಕ್ಕ ನೀ ಮಗ ಉಣ್ತೈತೆ ತಿಪ್ಪಿಗೆ ಓತೈತೆ ಆ ಕಟ್ಟಿ ಮೇಲೆ ಕುಂದ್ರತೈತೆ ರಾತ್ರಿ ಚಾಪಿ ಅಶ್ವಂ ಮಕ್ಕಂತೈತೆ ಮತ್ತು ಮುಂಜಾನೆ ನೆಳತೈತೆ ಮತ್ತು ತಿಪ್ಪಿಗೆ ಓತೈತೆ ಮತ್ತು ತಿಂತೈತೆ ಕುಂದ್ರತೈತೆ ಹಿಂಗೆ ಆದ್ರೆ ಹೆಂಗ ನಿನ್ನ ಮಗ ಆ ನೌಕರಿ ಕನ್ಯ ಸಿಗವಲ್ಲವು ನಿನ್ನ ಮಗನಿಗೆ ನೌಕರಿ ಸತ್ಯ ಇಲ್ಲ ಹೆಂಗೆ ಹಿಂಗಾದ್ರೆ ಸ್ವಲ್ಪ ಕಲಿಸ್ಬೇಕು ನಾಲ್ಕು ಮಂದಿಗೆ ಬೆರಿಬೇಕು ಮಕ್ಕಳು ಜಾತ್ರೆಗಳು ಪುರಾಣಗಳು ಇಲ್ಲ ಹುಡುಗರು ಏನು ಕ್ರಿಕೆಟು ಅವೇನು ಕಬಡ್ಡಿ ಅವ್ ಆಡ್ತಾವಳ ಅದ್ರಾಗ ಬೆರೆಸ್ಬೇಕು ಇಲ್ಲವ ನನ್ನ ಮಗ ಒಬ್ಬನೆಲ್ಲ ಭಾಳ ಸುಖಿಮ್ಮಿಯಾಗಿ ಬಿಡಿಸಿ ನಮ್ಗೆ ಹೆಂಗೆ ಬೆಳೆಸೋಣ ಸುಖಸುಮ್ಮಿಯಾಗಿ ಹಂಗ ಇಲ್ಲ ಇಲ್ಲವಿ ಹಂಗಾದ್ರೆ ಒಬ್ಬ ಮನುಷ್ಯ ಅತಿ ಏಕಾಂತವಾದದಂದ್ರೆ ಒಬ್ಬ ಮನುಷ್ಯ ಅತಿ ಏಕಾಂತವಾಗಿದ್ದಂದ್ರೆ ಹುಚ್ಚ ಆಗ್ತಾನ ಇಲ್ಲ ದೊಡ್ಡ ಜ್ಞಾನಿ ಆಗ್ತಾನ ಇವನಿಗಂತೂ ಜ್ಞಾನಿಯಾಗ ಲಕ್ಷಣ ಇಲ್ಲ ಹುಚ್ಚಿಡ್ತೈತೆ ಮುಂದೆ ಯಾರು ಕನ್ನೆ ಕೊಡೋಂಗ್ಲ ಅಂದಾಗ ಹೌದ ಇವು ಆಯ್ತು ನಾಳಿಂದ ಕಲಿಸ್ ನನ್ ಯಾರಿಗೆ ಮಗನಿಗೆ ಎಷ್ಟೈತು ವಯಸ್ಸದಕ್ಕೆ ನಲ್ವತ್ತು ಎಲ್ಲರೂ ತಮ್ಮ ಮನೆಗೆ ಹೋದ್ರು ಹೆಣಮಗಳು ಬಂದ್ಲು ಎಪ್ಪಾ ಓಣಿಗಿರ ಮಂದಿ ನನಗೆ ಹೋಗ್ಲಾಕರ ಯಾಕೆ ಅಂದ ಅಲ್ಲ ಉಣ್ತಿದಿ ತಿಪ್ಪಿ ಗೊತ್ತಿದಿ ಬೆತ್ತ ಇಲ್ಲೇ ಕುಂದಿರ್ತಿದಿ ಊರಾಗ ಪುರಾಣಕ್ಕೆ ಹೋಗಂಗಿಲ್ಲ ಮಠ ಮಂದಿರಕ್ಕೆ ಹೋಗಂಗಿಲ್ಲ ಜಾತ್ರೆಗೆ ಹೋಗಂಗಿಲ್ಲ ತಿನ್ನೋದು ಬೀಳೋದು ಕುಂದ್ರೋದು ಇಷ್ಟ ಆತಲ್ಲ ಹಿಂಗಾದ್ರೆ ಮುಂದೆ ನಿನ್ನ ಗತಿ ಏನು ನಾನೇನು ಮಾಡಲಿ ಯಾವಾಗಾರು ಅವಾಗ ಕೇಳಿದೆ ಇಲ್ಲೇ ಅಪ್ಪ ತಪ್ಪ ನಂದೈತೆ ಈಗ ಒಂದು ರೊಟ್ಟಿ ಮಾಡಿ ಒಂದು ಮೂರು ಷೇರು ಮೂರು ಷೇರು ರೊಟ್ಟಿ ಹೊಡ್ತಾ ಹೊಡೆದ್ ಬದ್ನಿಕಾಯಿ ಪಲ್ಯ ಮೂರು ಷೇರು ಅನ್ನ ಹೊಡ್ತಾ ಹೊಡೆದ ಮಕ್ಕ ಮುಂಜಾನೆ ನಾ ಹೇಳಿಕೊಡ್ತೀನಿ ಸಂಸ್ಕಾರ ಅಂದ್ರು ಆಯ್ತು ರಾತ್ರಿ ಒಂದು ಹದಿನಾರು ರೊಟ್ಟಿ ಮೂರು ಷೇರು ಅನ್ನ ಹೊಡ್ತಾ ಒಬ್ಬನ್ಕು ಅಂತ ಕಟ್ಟಿ ಮೇಲೆ ಮಲ್ಕೊಂಡ ಬೆಳಕರಿತು ತಿಪ್ಪಿಗೆ ಹೋಗಿ ಬಂದ ತಿಪ್ಪಿಗೆ ಹೋಗಿ ಬಂದು ಜಳಕ ಮಾಡಿದ ಜಳಕ ಮಾಡಿ ನೋಡಕ ದಪ್ಪಾಗಿಪ್ಪ ಸ್ವಲ್ಪ ಚಲೋ ಇದ್ದ ಮೈ ಮೈಕಟ್ಟು ಚಲೋ ಇತ್ತು ಮೂರು ಶ್ರು ಉಪ್ಪಿಟ್ಟು ತಿಂದ ಬಂದ ವಸ್ಲಿ ಹಾಕಿದ ಅವ್ರು ಅವನು ಕೇಳ್ತಾನ ನಾ ಯಾರನ್ನ ಮಾತಾಡ್ಸಲಿ ಹೆಂಗ ಮಾತಾಡ್ಸಲಿ ಅಂದ ಆ ಮಗಳು ಅದೇನು ದೊಡ್ಡದಯ್ಯಪ್ಪ ಏನಿಲ್ಲ ಹಿಂಗೆ ಓಣಿ ಹಿಡಿದು ಹೋಗು ಎದ್ರಿಗೆ ಯಾರು ಬರ್ತಾರ ಮಕ್ಳು ಕೇಳು ಮದುವೆ ಕೇಳು ಹಿಂಗೆ ನಿನಗೆ ರೂಢಿ ಆತದ ಮಾತಾಡ್ಸಂತ ಹೋಗು ಅವನು ಕರ್ಮಕ್ಕ ನಾ ಅಷ್ಟ ಮಾಡಿ ಹಿಂಗೆ ಓಣಿ ಹಿಡ್ದು ಹೊಂಟ ಅದು ಆ ಸಮಯಕ್ಕೆ ಒಬ್ಬ ಹೆಣಮಗಳು ತನ್ನ ನಾಲ್ಕು ಮಕ್ಳಿಗೆ ಕರ್ಕೊಂಡು ಅಂಗನವಾಡಿ ಶಾಲಿಗೆ ಬಿಡಕೊಂಡಿದ್ಲ ಮಕ್ಕಳನ್ನ ಒಕ್ಕಲ್ತನ ಮಾಡೋ ಹೆಣಮಗಳು ಕೈಯೆಲ್ಲ ಹೆಂಡೆಗೆತ್ತು ಇವ ನೋಡಿದ ಫಸ್ಟ್ ಆ ಹೆಣಮಗಳು ಬೆಟ್ಟಲಲ್ಲಿ ಇವನು ಕರ್ಮಕ್ಕ ಏ ನಮಸ್ಕಾರ ರೀ ಅಕ್ಕವ್ರೇ ಎಂದ ಈ ಹೆಣಮಗಳು ನೋಡೇ ಇಲ್ಲ ಇವನ ಅಂದಕ್ಕಿ ಏನೋ ಚಂದ ಮಾತಾಡ್ತಾನೆ ಬಿಡು ಅಂತೇಳಿ ನಮಸ್ಕಾರಪ್ಪ ತಮ್ಮ ಅಂದ್ಲ ಇವ ನಾಲ್ಕು ಮಕ್ಕಳು ನಿಮ್ಮ ಅನ್ರಿ ಅಂತ ಕೇಳಿಲ್ಲ ಹೌದಯ್ಯಪ್ಪ ನಾಲ್ಕು ಮಕ್ಳು ನಾವು ನೀವ ಹಡದ್ರಿ ಏನ್ರಿ ಅಂದ ಏನಪ್ಪ ಇದು ಹೊಸದ ಇಲ್ ಬಿಡ ಅಂತ ನಾನ ಹಡ್ದಿ ಅಂದ ಮತ್ತೆ ನಿಮಗೆ ಮದುವೆ ಆಗಿತ್ತೇನ್ರಿ ಅಂತ ಕೇಳಿದ ನಾಲ್ಕು ಮಕ್ಕಳು ತಾಯಿಗೆ ಮೊದಲ ಬಿ ಪಿ ಹೆಣ್ಮಗಳು ಹಳ್ಳಿ ಹೆಣ್ಮಗಳು ಎಂಡಿ ಕಸ ಬೆಳ್ದಿದ್ಲು ಕೈ ರಪ್ಪಾಗಿತ್ತು ಮದುವೆ ಆಗ್ಲಾರ್ದ ಮಕ್ಳು ಹಡ್ಯಕ್ ನಾನು ನೀನ್ ತಿಳ್ಕೊಂಡಿದ್ದೆ ಆಪ್ ಮಾಡ ಅಂದಕ್ಕೆ ಪಡ್ ಅಂತ ಹೊಡೆದ್ ಬಿತ್ತ ಹೇಟ್ಟು ಇಲ್ಲಿಗೆಟ್ಟು ಹೇಟ್ಟು ಹನುಮಪ್ಪ ನೋಡ್ ತಿಂಗ ಹುಂಗ ಒಂದ್ ಏನ ಅಂದವ್ರು ನೋಡಕ್ ಹಂಗ ಹೊಡ್ದಾಳ ಯಾಕೆ ಏನಾಯ್ತು ಏನಿಲ್ಲ ಹಿಂಗ ಹಿಂಗ ಆತ ಹಿಂಗ ಕೇಳಿದೆ ಹಿಂಗ ಹೊಡದ್ಲು ಹುಚ್ಚ ಹಂಗ ಮೊದಲ ಮದ್ವಿ ಕೇಳಬೇಕು ಆಮೇಲೆ ಮಕ್ಕಳು ಕೇಳಬೇಕು ಅಕ್ಕಡೆ ಹೋಗಂಗಿಲ್ಲ ನೋಡಂದ ಯಾಕೆ ಬಿದ್ದಿತ್ತಲ್ಲ ಕರಿಗಡಬ ಬೇಸ ದಪ್ಪ ದಪ್ಪ ಹಣಮ ಮುಕ್ ಹಿಂಗ ಅಕಡೆ ಹೋಗ್ಲ ನೋಡಂದ ಆಯ್ತಪ್ಪ ಶಾಣೆ ಬದಿದಿ ಬಾ ಹೊತ್ತು ಮಲಗಿದ ಅಂತ ತಿಳ್ಕೊಂಡು ಮತ್ತೆ ಊಟ ಮಾಡಿಸಿ ಮಲಗಿದ್ಲು ಮಲಗಿದ ಮಲಗಿದ ಮತ್ತೆ ಮರು ದಿವ್ಸ ಸೌಂಡ್ ಯಾಕಿತ್ ನೋಡಿ ಹ ಮತ್ತೆ ಮರುದಿವ್ಸ ಎದ್ದು ಇವ ಎದ್ದು ಒಂದು ಇಪ್ಪತ್ತೈದು ಇಡ್ಲಿ ಹೊಡೆದು ಈ ಕಡೆ ಹೋಗ್ಬೇಕಂದ್ರೆ ನೆನಪಾತ ಪ್ಲಾಶ್ ಬ್ಯಾಕ್ ಈ ಕಡೆ ಹೋಗ್ಬಿಡ್ತ ಬಿಟ್ಟ ಅಂತೇಳಿ ಊರು ಹೊರಗೆ ಹಿಂಗ ದೊಡ್ಡ ಸಿಟಿ ಊರು ಹೊರಗೆ ಹೋದ ಅಲ್ಲಿ ಕಾಲೇಜ್ ಗ್ರೌಂಡ್ ಕಾಲೇಜ್ ಗ್ರೌಂಡ್ ನಾಗ ಹೋದ ಕಾಲೇಜ್ ಗ್ರೌಂಡ್ ಹೋದ ತಕ್ಷಣಕ್ಕೆ ಒಂದು ಹುಡುಗಿ ಟಿಪ್ ಟಾಪ್ ಆಗಿ ಸ್ಟೈಲ್ ಮಾಡ್ಕೊಂತ ನೋಟ ಬುಕ್ ನಿಂಗೆ ಕೃಷ್ಣ ಚಕ್ರ ತಿರ್ಸು ಅಂತ ಒಂದ್ ನಾಲ್ಕು ಹುಲಿ ಬಿಟ್ಟಿ ಆಕ್ಚುಲಿ ಸ್ಟೈಲ್ ಮಾಡ್ಕೊಂತ ಹೊಂಟಿರ್ಲು ಹಿಂಗ ಹೋಗೋ ಟೈಮಿಗೆ ಇವ ನೋಡಿದ ಹೇ ನಮಸ್ಕಾರಿ ಬಾಯರ ಅಂದ ಮಗಳು ಕಾಲೇಜ್ ಹೋಗ ಹುಡುಗಿ ನಮಸ್ಕಾರ ಅಣ್ಣವ್ರಿ ಅಂತ ಅಂದ ಇವನ್ ಎನಪತ್ ಕ್ಲಾಶ್ ಬ್ಯಾಕ್ ನಿಮ್ದು ಮದುವೆ ಆಗಿ ಅಂತ ಕೇಳಿದೆ ಇನ್ನ ಇಲ್ರಿ ಅಣ್ಣಾರ ಇನ್ನ ಡಿಗ್ರಿ ಓದ್ಬೇಕು ಅವನ ಅಲ್ಲಿ ಓದವು ಅದೆಲ್ಲ ಓದಬೇಕು ಆಮೇಲೆ ನೌಕರಿ ಬರಬೇಕು ಸ್ವಂತ ನನ್ನ ಕಾಲ ಮೇಲೆ ನಾನು ಎಂದಿರ್ಬೇಕು ಆಮೇಲೆ ನಮ್ಮಪ್ಪ ಎಂತ ವರ ನೋಡ್ತಾನೆ ಆ ವರ ನೋಡಿ ನಾ ಮದ್ವಿ ಮಾಡಿಕ್ರಿ ಅಣ್ಣವ್ರಿ ಅನ್ಲಕೆ ಅಂದ್ರೆ ಇನ್ನ ನಿಮ್ದು ಮದುವೆ ಆಗಿಲ್ಲ ಇಲ್ಲ ಇನ್ನ ಇಲ್ರಿ ಅಣ್ಣವ್ರಿ ಮತ್ತೆ ಮಕ್ಳು ಹೆಸರಿ ಅಂತ ಕೇಳ್ದ ಕಾಲೇಜು ಹೋಗೋ ಹುಡುಗಿ ಮೊದಲ ಕರಾಟೆ ಕಲ್ತಿತ್ತು ಅದೇನ ಬ್ಲ್ಯಾಕ್ ಬೆಲ್ಟ್ ವೈಟ್ ಬೆಲ್ಟ್ ಅಂತಾರೆ ಅದು ಕರೆಕ್ಟಾಗಿ ನಮಗೆ ಗೊತ್ತಿಲ್ಲ ನಾನು ಸಾಲಿ ಕಲ್ತಿಲ್ಲ ಮತ್ತೆ ಇನ್ನ ನಿಮಗೆ ಮಕ್ಕಳು ಎಷ್ಟು ಅಂತ ಕೇಳಿದ್ರು ಕಡೆ ಆಗಿಲ್ಲ ಮಕ್ಳು ಕೇಳ್ತಿಲ್ಲ ಆಪ್ ಮಾಡಿ ಯಾವ್ರವ್ ನೀನು ಅಂತ ಯಾವ ಹೋಗ್ತಿ ಪಪ್ ಅಂತ ಹೊಡೆದು ಅದು ಇಲ್ಲಿಗೆ ಬಿತ್ತು ಇಲ್ಲಿ ಮುಗಿ ಬಿತ್ತು ರಕ್ತ ಸುರಕತ್ತಿ ಹಿಂಗ್ ಹಿಡ್ಕೊಂತ ಬಂದ ಏನ ತನ್ಯ ಅಂದಗಳಿಂದ ಹಣಿ ಹಣಿ ಬಡ್ಕೊಂಡ್ಲು ಹುಚ್ಚ ಗಿಡವಾಗಿ ಬಗ್ಗದ್ದು ಮರವಾಗಿ ಬಾಗಿತೆ ಮಕ್ಕಳಿಗೆ ಸಂಸ್ಕಾರ ಬಹಳ ಮುಖ್ಯ ಶರೀಫನಿಗೆ ತಾಯಿ ಸಂಸ್ಕಾರವನ್ನು ಕೊಡ್ತಾಳೆ ಶರೀಪಾ ಹಾಲುಗಲ್ಲದ ನನ್ನ ಎತ್ತಿಕೊಂಡು ಕೆನ್ನೆಗೆ ಮುತ್ತಿಡ್ತಿರುವಂತಹ ತಾಯಿ